ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಒಂದು ಶಾಲಾ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷರಾದಂತ ಅಮರಮ್ಮನವರೇ, ಊರಿನ ಹಿರಿಯರಾದಂತ ಆರ್ ಕಿಟ್ಟಪ್ಪನವರೇ, ಈ ಒಂದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಕ್ಷೇತ್ರದ ಸಂಪನ್ಮೂಲ ಅಧಿಕಾರಿಯಾಗಿರ್ತಕ್ಕಂಥ ರಾಮಚಂದ್ರಪ್ಪ ಸರ್ ಅವರೇ ಮತ್ತು ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಸುರೇಶ್ ಸರ್ ಅವರೇ ಹಾಗೂ ಈ ಶಾಲಾ ಸಿಬ್ಬಂದಿ ಶಿಕ್ಷಕರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಕ್ಲಸ್ಟರ್ ಮಟ್ಟದ ಶಿಕ್ಷಕ ಶಿಕ್ಷಕಿಯರೇ, ಸಾರಿ ಉತ್ನೂರು ಕ್ಲಸ್ಟರ್ ಮಟ್ಟದ ಸಂಪನ್ಮೂಲ ಅಧಿಕಾರಿಯಾಗಿರ್ತಕ್ಕಂಥ ಗಣೇಶ್ ಸರ್ ಅವರೇ, ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶಂಕರಪ್ಪ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ವೃಂದದವರೇ, ಪೋಷಕ ಬಾಂಧವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಪ್ರಾಚೀನ ಕಾಲದಿಂದಲೂ ಸಹ ನಮ್ಮ ಭಾರತ ದೇಶದ ಇತಿಹಾಸದ ಪುಟಗಳನ್ನ ತಿರುವಿ ನೋಡಿದಾಗ ಎಲ್ಲ ದೇಶಗಳಿಗಿಂತಲೂ ಒಂದು ವಿಭಿನ್ನವಾದಂತ ಒಂದು ಆಚಾರ ವಿಚಾರಗಳನ್ನ, ಧಾರ್ಮಿಕ ಪದ್ಧತಿಗಳನ್ನ, ತನ್ನದೇ ಆದಂತ ಒಂದು ಸಂಸ್ಕೃತಿಯನ್ನ, ಸಾಂಸ್ಕೃತಿಕ ಕಲಾ ವೈಭವನ್ನ ಹೊಂದಿರತಕ್ಕಂತ ದೇಶ ಅಂತಂದ್ರೆ ನಮ್ಮ ಭಾರತ ದೇಶ. ಈ ಒಂದು ಪ್ರಾಚೀನ ಕಾಲದ ಹಿರಿಮೆಯನ್ನ, ಈ ಒಂದು ಪದ್ಧತಿಯನ್ನ ಮತ್ತಷ್ಟು ಪ್ರಬಲಗೊಳಿಸುವ ಒಂದು ಅಂಗವಾಗಿ ಮತ್ತು ನಮ್ಮ ಭಾರತ ದೇಶ ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅತ್ಯುನ್ನತ ಸ್ಥಾನವನ್ನ ಮುಟ್ಟಬೇಕಾದ್ರೂ, ಅಭಿವೃದ್ಧಿಯನ್ನ ಹೊಂದಬೇಕಾದ್ರೂ ಆ ಒಂದು ದೇಶಕ್ಕೆ ತನ್ನದೇ ಆದಂತ ಒಂದು ಶಿಕ್ಷಣ ಬಹಳ ಮುಖ್ಯ. ಅಂತ ಒಂದು ಉನ್ನತವಾದ ಶಿಕ್ಷಣವನ್ನ ಪಡೆಯಬೇಕು ಅಂದ್ರೆ ವಿದ್ಯಾರ್ಥಿಗಳಿಗೆ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯವೇ ಮಹಾಭಾಗ್ಯ. ಈ ಒಂದು ಆರೋಗ್ಯಕ್ಕಿಂತ ಮಿಗಿಲಾದಂತ ಒಂದು ಆಸ್ತಿ ಸಿರಿಸಂಪತ್ತು ಯಾವುದೂ ಇಲ್ಲ ಅಂತ ಹೇಳ್ಬೋದು.
ಈ ಒಂದು ಆರೋಗ್ಯ ಶಿಕ್ಷಣ ಪಡೆಯಬೇಕು ಅಂದ್ರೆ ಈ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಕೆಲವು ಕ್ರೀಡಾ ಸ್ಪರ್ಧೆಗಳು ಬಹಳ ಮುಖ್ಯ. ಶಿಕ್ಷಣ, ಕ್ರೀಡೆ ಜೊತೆಗೆ ಮಾನಸಿಕವಾಗಿ, ಶಾರೀರಿಕವಾಗಿ ಮತ್ತು ಒಂದು ತನ್ನದೇ ಆದಂತ ಒಂದು ವಾಕ್ಚಾತುರ್ಯವನ್ನ ಪಡೆಯಬೇಕಾದರೂ ಇಂಥ ಒಂದು ಸಾವಿರಾರು ಜನ ಸೇರಿರ್ತಕ್ಕಂಥ ಒಂದು ವೇದಿಕೆ ಮೇಲೆ ಧೈರ್ಯವಾಗಿ ನಿಂತು ತನ್ನದೇ ಶೈಲಿಯಲ್ಲಿ ಭಾಷಣ ಮಾಡಬೇಕಾದರೂ ಪ್ರತಿಭೆ ಅಥವಾ ಕೌಶಲ್ಯ ಬಹಳ ಮುಖ್ಯ. ಶಿಕ್ಷಣ, ಕ್ರೀಡೆ, ಪ್ರತಿಭೆ ನಿಮ್ಮ ವಿದ್ಯಾರ್ಥಿ ಜೀವನದ, ನಿಮ್ಮ ದೇಹದ ಮುಖ್ಯವಾದಂತ ಅಂಗಾಂಗಗಳು ಎಂದು ಭಾವಿಸಿ ಯಾವ ವಿದ್ಯಾರ್ಥಿ ಈ ಮೂರು ಹಂತಗಳನ್ನ ಸರಿಸಮಾನವಾಗಿ ಅಧ್ಯಯನ ಮಾಡ್ತಾರೋ ಆ ಒಬ್ಬ ವಿದ್ಯಾರ್ಥಿ ಉನ್ನತ ವ್ಯಕ್ತಿಯಾಗಿ ನಮ್ಮ ದೇಶದ ಹಿರಿಮೆಯನ್ನ ಬೇರೆ ದೇಶಗಳು ಕೊಂಡಾಡಲು ಅವಕಾಶ ಮಾಡ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಆ ಒಂದು ಮಕ್ಕಳಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಇಂಥ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಬೇಕು ಅಂತಂದ್ರೆ ಪೋಷಕರ ಮತ್ತು ಶಿಕ್ಷಕರ ಪಾತ್ರ ಬಹಳ ಮುಖ್ಯ. ಆ ಒಂದು ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಶಾಲಾ ಮಟ್ಟದಲ್ಲಿ ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಬೇಕಾದಂತ ಒಂದು ಕರ್ತವ್ಯ ನಿಮ್ಮದು. ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಶಿಕ್ಷಣ ಹಂತದಲ್ಲಿ ಕಲೆಗಳನ್ನ ಉತ್ತೇಜಿಸುವ ಮೂಲಕ ಶಾಲಾ ವಿದ್ಯಾರ್ಥಿಗಳ ಕಲಾತ್ಮಕ ಪ್ರತಿಭೆಯನ್ನ, ಸೃಜನಾತ್ಮಕ ಕೌಶಲ್ಯವನ್ನ ಹೊರತಕ್ಕಂತ ಹೊರತರ್ತಕ್ಕಂಥ ಒಂದು ಕಾರ್ಯಕ್ರಮ ಯಾವುದಾದ್ರೂ ಇದೆ ಅಂತಂದ್ರೆ ಈ ಒಂದು ಪ್ರತಿಭಾ ಕಾರಂಜಿ. ಅನೇಕ ಶಿಕ್ಷಣ ತಜ್ಞರ ಒಂದು ಸಲಹೆಗಳನ್ನ ಪಡೆದು, ಅವರ ಅಭಿಪ್ರಾಯಗಳನ್ನ ಪಡೆದು, ಅವರ ಅನಿಸಿಕೆಗಳನ್ನ ಪಡೆದು ನಮ್ಮ ಘನ ಸರ್ಕಾರ ಈ ಪ್ರತಿಭಾ ಕಾರಂಜಿ ಎಂಬ ಕಾರ್ಯಕ್ರಮವನ್ನ ಎರಡ್ ಸಾವಿರದ ಎರಡರಲ್ಲಿ ಅನುಷ್ಠಾನಗೊಳಿಸಿ ಕಾರ್ಯರೂಪಕ್ಕೆ ತಂದು ಇಪ್ಪತ್ತು ಮೂರು ವರ್ಷಗಳಾಯಿತು ಅಂತ ಹೇಳ್ಬೋದು. ವರ್ಷಕ್ಕೆ ವರ್ಷಕ್ಕೆ ಈ ಒಂದು ಕಾರ್ಯಕ್ರಮ ಹಂತ ಹಂತವಾಗಿ ತನ್ನ ಒಂದು ಕಲಾ ವೈಭವವನ್ನು ಹೆಚ್ಚಿಸಬೇಕು ಅಂತಂದ್ರೆ ಮುಖ್ಯವಾಗಿ ಪೋಷಕರ ಮತ್ತು ಶಿಕ್ಷಕರ ಜವಾಬ್ದಾರಿ ಜಾಸ್ತಿ ಅಂತ ಹೇಳ್ಬೋದು. ಸರ್ಕಾರ ಈ ಒಂದು ಉದ್ದೇಶದಿಂದ ಶಿಕ್ಷಣ ಇಲಾಖೆಗೆ ಲಕ್ಷಾಂತರ ರೂಪಾಯಿ ಅನುದಾನವಾಗಿ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಶಿಕ್ಷಣ ಇಲಾಖೆಯ ವೇಳಾಪಟ್ಟಿಯಂತೆ ಹಂತ ಹಂತವಾಗಿ ಈ ಕಾರ್ಯಕ್ರಮವನ್ನ ರೂಪಿಸಿಕೊಂಡು ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರತಿಭಾ ಕಾರಂಜಿ ಯೋಜನೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಮೀಸಲಾಗಿಟ್ಟು ನಮ್ಮ ದೇಶ ಎಲ್ಲಾ ರಂಗಗಳಲ್ಲೂ ಅಭಿವೃದ್ಧಿ ಹೊಂದಬೇಕು, ಉನ್ನತ ಸ್ಥಾನ ಇರಬೇಕು ಅಂದ್ರೆ ಇಂಥ ಒಂದು ಕಾರ್ಯಕ್ರಮಗಳು ಅತಿ ಅವಶ್ಯಕ ಅಂತೇಳಿ ನಮ್ಮ ಸರ್ಕಾರ ಬೇಕಾದಷ್ಟು ಸವಲತ್ತುಗಳನ್ನ ಒದಗಿಸಿಕೊಡ್ತಾ ಇದೆ. ಹಾಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿಯೂ ಸಹ ಕಲೆ ಅಥವಾ ಪ್ರತಿಭೆ ಇದ್ದೇ ಇರುತ್ತೆ. ಆ ಒಂದು ಕಲೆ ಅಥವಾ ಪ್ರತಿಭೆಯನ್ನ ವಿದ್ಯಾರ್ಥಿಯಿಂದ ಹೊರತೆಗೆದು ಇಂತಹ ವೇದಿಕೆ ಮೇಲೆ ಪ್ರದರ್ಶನ ಮಾಡಲು ಅವಕಾಶ ಮಾಡಿಕೊಟ್ಟಾಗ ಆ ಒಬ್ಬ ವಿದ್ಯಾರ್ಥಿ ಪರಿಪೂರ್ಣವಾದಂತ ಒಂದು ಶಿಕ್ಷಣವನ್ನು ಪಡೆಯಲು ಸಾಧ್ಯ ಅಂತ ಹೇಳ್ಬೋದು. ನಾನು ಪದೇ ಪದೇ ಹೇಳ್ತೀನಿ, ಪೋಷಕರ ಮತ್ತು ಶಿಕ್ಷಕರ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅತ್ಯುನ್ನತ ಸ್ಥಾನವನ್ನ ಮುಟ್ಟಬೇಕು ಅಂತಂದ್ರೆ ನಿಮ್ಮ ಪಾತ್ರ ಬಹಳ ಮುಖ್ಯ. ಆದ್ದರಿಂದ ವರ್ಷಕ್ಕೆ ಒಂದು ಸಾರಿ ಆ ತಿಂಗಳಲ್ಲಿ ಮಾತ್ರ ಈ ಒಂದು ಪ್ರತಿಭೆಗೆ ಆದ್ಯತೆ ಕೊಡದೆ ಸಮಯ ಸಿಗ್ತಕ್ಕಂಥ ಒಂದು ಆ ಒಂದು ಸಮಯವನ್ನ ವ್ಯರ್ಥ ಮಾಡದೆ ಕೆಲವು ಕಲಾತ್ಮಕ ಪ್ರತಿಭೆಗಳನ್ನ ವಿದ್ಯಾರ್ಥಿಗಳಿಗೆ ತಾವು ಹೇಳಿಕೊಟ್ಟು ಈ ಒಂದು ಕಾರ್ಯಕ್ರಮವನ್ನ ಅತ್ಯುನ್ನತವಾದ ಒಂದು ಸ್ಥಾನಕ್ಕೆ ಕೊಂಡೊಯ್ತಕ್ಕಂಥ ಒಂದು ಕೀರ್ತಿ ನಿಮ್ಮದು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಯೋಜನೆಗೆ ಸಾರ್ಥಕತೆ ಬರುತ್ತೆ ಅಂತಾನೂ ಸಹ ಈ ಸಂದರ್ಭದಲ್ಲಿ ಹೇಳಬಹುದು. ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಪೋಷಕರ ಮತ್ತು ಶಿಕ್ಷಕರ ಪಾತ್ರ ಬಹಳವಾದದ್ದು. ಅಷ್ಟೇ ಮುಖ್ಯ ಪಾತ್ರವನ್ನ ಪಠ್ಯ ಚಟುವಟಿಕೆಗಳಿಗೂ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೂ ನೀವು ಸಂಬಂಧವನ್ನು ಕಲ್ಪಿಸಿಕೊಟ್ಟಾಗ ಮಾತ್ರ ಈ ಒಂದು ಕಾರ್ಯಕ್ರಮ ಅತ್ಯುನ್ನತವಾಗಿ ಸಾಗುತ್ತೆ. ಅದರ ಬಗ್ಗೆ ನೀವು ಸ್ವಲ್ಪ ಗಮನವನ್ನು ಹರಿಸಬೇಕಾಗಿ ಮತ್ತೊಂದು ಸಾರಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಕ್ಲಸ್ಟರ್ ಮಟ್ಟದಿಂದ ಹಿಡಿದು ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯದ ಮಟ್ಟವರೆಗೆ ನಮ್ಮ ಸರ್ಕಾರ ಅನುಮತಿ ಕೊಟ್ಟಿದೆ. ಕ್ಲಸ್ಟರ್ ಮಟ್ಟದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ವಿಜೇತರಾದಂಥ ವಿದ್ಯಾರ್ಥಿಗಳನ್ನ ಆ ಕಲೆಯಲ್ಲಿ ಇರ್ತಕ್ಕಂಥ ಕೆಲವು ನ್ಯೂನತೆಗಳನ್ನ ಕಲೆ ಅಭಿಮಾನಿಗಳಿಂದ ಗುರುತಿಸಿ ಅವರನ್ನ ಉತ್ತಮ ರೀತಿಯಲ್ಲಿ ಸಜ್ಜುಗೊಳಿಸಿ ಹಂತ ಹಂತಕ್ಕೆ ಎಲ್ಲಿ ಹೋದ್ರೂ ವಿಜೇತರು ಆಗಲು ಸಹಕಾರ ಪೋಷಕರ ಮತ್ತು ಶಿಕ್ಷಕರ ಪಾತ್ರ ಬಹಳ ಮುಖ್ಯ ಅಂತ ಹೇಳ್ತಾ ಇದ್ದೀವಿ. ಹಾಗೆ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಸಪ್ತ ಅಂಶಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಸಪ್ತ ಅಂದ್ರೆ ಏಳು ಅಂಶಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಈ ಕಾರ್ಯಕ್ರಮ. ಒಂದನೆಯದಾಗಿ ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಗುರುತಿಸಿ ಹೊರತರಲು ಶಿಕ್ಷಕರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಯಾವುದಾದ್ರು ಇದೆ ಅಂತಂದ್ರೆ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತ ಹೇಳಬಹುದು. ಎರಡನೆಯದಾಗಿ ವಿದ್ಯಾರ್ಥಿಗಳ ವ್ಯಕ್ತಿತ್ವದ ಅಭಿವೃದ್ಧಿಗೆ ಸಹಾಯವಾಗ್ತಕ್ಕಂಥ ಒಂದು ಕಾರ್ಯಕ್ರಮ ಯಾವುದಾದ್ರು ಇದೆ ಅಂತಂದ್ರೆ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತ ಹೇಳ್ಬಹುದು. ಮೂರನೆಯದಾಗಿ ಶಿಕ್ಷಣ ಮತ್ತು ಮನರಂಜನೆ ಹಾಗೂ ಅಭಿವೃದ್ಧಿಗೆ ಉತ್ತೇಜನ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ ಅಂತಂದ್ರೆ ಈ ಸರ್ಕಾರ ಯೋಜನೆ ಮಾಡಿರ್ತಕ್ಕಂಥ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತ ಹೇಳ್ಬಹುದು. ನಾಲ್ಕನೆಯದಾಗಿ ಮಕ್ಕಳಲ್ಲಿನ ಗುಪ್ತ ಪ್ರತಿಭೆಯನ್ನ ಹೊರತರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಂದ್ರೆ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತ ಹೇಳ್ಬಹುದು. ಐದನೆಯದಾಗಿ ವಿದ್ಯಾರ್ಥಿಗಳ ಕಲಿಕೆಗೆ ಹಾಗೂ ಹೊಸದಾದ ಜೀವನ ಕೌಶಲ್ಯವನ್ನ ಹೊಂದಲು ಸಹಾಯ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಯಾವ್ದಾದ್ರು ಇದೆ ಅಂತಂದ್ರೆ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಆರನೆಯದಾಗಿ ಶೈಕ್ಷಣಿಕ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿ ತೊಡಗಿಸಿಕೊಳ್ಳಲು ಅನುಕೂಲವಾಗ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಂದ್ರೆ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಏಳನೆಯದಾಗಿ ವಿದ್ಯಾರ್ಥಿಗಳಲ್ಲಿ ವ್ಯಕ್ತಿತ್ವ ಹಾಗೂ ಸ್ಪರ್ಧಾತ್ಮಕ ಮನೋಭಾವವನ್ನ ರೂಪಿಸಲು ಅನುಕೂಲವಾಗ್ತಕ್ಕಂಥ ಒಂದು ಕಾರ್ಯಕ್ರಮ ಯಾವುದಾದರೂ ಇದ್ದರೆ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಸಹ ಈ ಒಂದು ಶಾಲೆಯ ಹಳೆಯ ವಿದ್ಯಾರ್ಥಿ.
ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕನೇ ಸಾಲಿನಲ್ಲಿ ಇದೇ ಮುಡಿಯನೂರು ನ್ಯಾಷನಲ್ ಶಾಲೆಯಲ್ಲಿ ವ್ಯಾಸಂಗ ಮಾಡಿದಂತ ಒಬ್ಬ ವಿದ್ಯಾರ್ಥಿ. ಆವಾಗ ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಷ್ಟೊಂದು ವೈಭವವಾಗಿ ನಡೀತಾ ಇಲ್ಲ, ತಾಲೂಕಿಗೆ ಒಂದೊಂದು ಜಾಗದಲ್ಲಿ ಮಾತ್ರ ಏರ್ಪಡಿಸ್ತಾ ಇದ್ರು. ಅಂತ ಒಂದು ಸಮಯದಲ್ಲೂ ಸಹ ನಾನು ಕೆಂಬೋಡು ಶಾಲೆಗೆ ಹೋಗಿ ಎಂಟನೇ ತರಗತಿಯಲ್ಲಿ ಏಕಪಾತ್ರ ಅಭಿನಯವನ್ನ ಅಭಿನಯಿಸಿ ಪ್ರ ಇಡೀ ತಾಲೂಕಿಗೆ ಪ್ರಥಮ ಸ್ಥಾನವನ್ನ ಪಡೆದಂತ ಒಬ್ಬ ವಿದ್ಯಾರ್ಥಿ. ಹಾಗೆ ಎಂಬತ್ನಾಲ್ಕು ಎಂಬತ್ತೈದನೇ ಸಾಲಿನಲ್ಲಿ ಅದೇ ಕೆಂಬೋಡಿ ಶಾಲೆಗೆ ಈ ಒಂದು ಮನೋರಂಜಾತ್ಮಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಿತ್ರಕಲೆಯಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಂತ ಒಬ್ಬ ವಿದ್ಯಾರ್ಥಿ. ಎಂಬತ್ತೈದು ಎಂಬತ್ತಾರನೇ ಸಾಲಿನಲ್ಲಿ ಯಲ್ದೂರ್ ನ್ಯಾಷನಲ್ ಹೈಸ್ಕೂಲ್ಗೆ ವಿಜ್ಞಾನ ವಿಷಯಗಳ ಬಗ್ಗೆ ಪಾಠವನ್ನ ಮಾಡ್ತಕ್ಕಂಥ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಜೀವಶಾಸ್ತ್ರದ ಬಗ್ಗೆ ಪಾಠವನ್ನ ಮಾಡಿ ಎರಡನೇ ಸ್ಥಾನವನ್ನ ಪಡೆದಂತ ವಿದ್ಯಾರ್ಥಿ ಅಂತ ಹೇಳ್ತಾ, ಮಕ್ಕಳೇ, ಸೋಲು ಗೆಲುವು ಸಹಜ. ಒಂದು ನಾಣ್ಯಕ್ಕೆ ಎರಡು ಮುಖಗಳ ಇದ್ದ ಹಾಗೆ ಸೋಲನ್ನ ಸವಾಲನ್ನಾಗಿ ಸ್ವೀಕರಿಸಿ ನಾವು ಮುಂದೆ ನಡೆದಾಗ ಆ ಸೋಲೇ ನಮಗೆ ಗೆಲುವಿನ ದಾರಿಯನ್ನು ತೋರಿಸುತ್ತೆ ಅಂತ ಒಂದು ಛಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಾವುದೇ ರೀತಿಯ ಬಹುಮಾನಗಳನ್ನು ಪಡೆಯದೇ ಇರತಕ್ಕಂಥವರು ನಿಮ್ಮ ಒಂದು ಕಲೆಯನ್ನ ಬಿಡದಿರ ಅದನ್ನ ಸತತವಾಗಿ ಪ್ರಯತ್ನ ಪಟ್ಟು ಆ ಕಲೆಯನ್ನ ಒಂದು ಉತ್ತಮವಾದಂತ ಒಂದು ರೂಪವನ್ನು ಕೊಟ್ಟಾಗ ನಿಮ್ಮ ಒಂದು ಕಲೆಗೆ ಯಾವತ್ತೋ ಒಂದು ದಿನ ಸಾರ್ಥಕತೆ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ಸರ್ಕಾರಕ್ಕೆ ನಾನೊಂದು ಮನವಿ ಮಾಡ್ತೀನಿ. ಇಂಥ ಒಂದು ಮನೋರಂಜಾತ್ಮಕ ಕಾರ್ಯಕ್ರಮ ನಡೀಬೇಕಾದ್ರೆ ಸರ್ಕಾರ ನೀಡ್ತಾ ಇರ್ತಕ್ಕಂಥ ಒಂದು ಅನುದಾನ ಎತ್ತು ಸಾಲದು. ಇಂಥ ಒಂದು ಕಾರ್ಯಕ್ರಮ ಅನೇಕ ಸಮಾಜ ಸೇವಕರ ದಾನಿಗಳಿಂದ ಇಂಥ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ದಾನಿಗಳ ಸಹಾಯ ಇಲ್ಲ ಅಂತಂದ್ರೆ ಆ ಅನುದಾನ ಬರ್ತಕ್ಕಂಥ ಅನುದಾನ ಕೇವಲ ಹತ್ತು ಪರ್ಸೆಂಟ್ ಅಂತ ಹೇಳ್ಬೋದು. ದಯವಿಟ್ಟು ಇನ್ನಾದರೂ ಸಹ ಸರ್ಕಾರ ಎಚ್ಚೆತ್ತುಕೊಂಡು ಹೆಚ್ಚಿನ ಅನುದಾನವನ್ನ ಶಿಕ್ಷಣ ಇಲಾಖೆಗೆ ನೀಡಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸುಸೂತ್ರವಾಗಿ ನಡೆಯಕ್ಕೆ ನಡೆಯಲು ಅನುಕೂಲ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಸರ್ಕಾರದ್ದಾಗಿದೆ. ಆದ್ದರಿಂದ ತಾವು ಅನುದಾನವನ್ನ ಹೆಚ್ಚಿಗೆ ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.